ಕಾಪು ತಾಲೂಕಿನ ಕಟಪಾಡಿ ಗ್ರಾಮದಲ್ಲಿರುವ ಜಯಕರ ಶೆಟ್ಟಿ ಅವರ ಮನೆಯ ವಾತಾವರಣ ಒಮ್ಮೆ ನೋಡಿದ್ರೆ ಎಂಥವರ ಮನಸ್ಸು ರಿಲ್ಯಾಕ್ಸ್ ಆಗದೇ ಇರಲ್ಲ. ಹೌದು, ಮನೆಯ ಸುತ್ತಲೂ ಬಗೆ ಬಗೆಯ ಬಣ್ಣ ಬಣ್ಣದ ಹೂವುಗಳು, ತರಹೇವಾರಿ ಹಣ್ಣು ತರಕಾರಿ, ಆರೋಗ್ಯ ವೃದ್ಧಿಸುವ ಗಿಡ ಔಷಧಿ, ಹೀಗೆ ಮನುಷ್ಯನ ಜೀವನಕ್ಕೆ ಬೇಕಾದ ಎಲ್ಲ ಹಣ್ಣು ಹೂವು ತರಕಾರಿ ನೈಸರ್ಗಿಕವಾಗಿ ಮನೆಯ ಬಳಿಯೇ ಸಿಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಮನೆ ಮಾಲೀಕ ಜಯಕರ ಬಿ ಶೆಟ್ಟಿಯವರ ಕೃಷಿ ಮೇಲಿನ ಅಪಾರ ಆಸಕ್ತಿ. ಈ ಬಗ್ಗೆ ಮಾತನಾಡಿದ ಜಯಕರ ಬಿ ಶೆಟ್ಟಿಯವರು, ಬಾಲ್ಯದಲ್ಲೇ ಮುಂಬೈಗೆ ಹೋಗಿ ಅಲ್ಲೇ ಶಿಕ್ಷಣವನ್ನು ಪಡೆಯುತ್ತಿದ್ದಾಗ ಸ್ಕೌಟ್ನಲ್ಲಿ ಸೇವೆ ಸಲ್ಲಿಸುವಾಗ ಸಸಿಗಳನ್ನು ನೆಟ್ಟು ಪೋಷಿಸುವುದನ್ನು ಕೂಡ ಕಲಿತಿದ್ದೆ. ಹೀಗೆ ಬಾಲ್ಯದ ದಿನಗಳನ್ನು ಕಳೆದು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಾ ಯಾವುದೋ ಕಾರಣಕ್ಕೆ ಊರಿಗೆ ಮರಳುತ್ತಿದ್ದೆ. ಹೀಗೆ ಬಂದವರೇ ಮನೆಯ ಸುತ್ತ ಇದ್ದ ಖಾಲಿ ಜಾಗದಲ್ಲೇ ಗಿಡಗಳನ್ನು ಬೆಳೆಸಿ ಗೊಬ್ಬರವನ್ನು ಹಾಕಿ ಕೃಷಿಕನಾಗಿದ್ದೇನೆ. ಮನೆಯ ಹಿರಿಯ ಕೃಷಿ ಕಾಯಕವನ್ನು ಮುಂದುವರಿಸುತ್ತಿದ್ದೇನೆ ಎಂದರು. ಸದ್ಯ 35 ಸೆಂಟ್ಸ್ ಜಾಗದಲ್ಲೇ ಮನೆಯ ಜೊತೆಗೆ ಸಕ್ಕರೆ ಗಂಜು, ಪಪ್ಪಾಯ, ಚಿಕ್ಕು, ಬಗೆ ಬಗೆಯ ಹಲಸು, ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಹನುಮಂತ ಫಲ, ಅನಾನಸ್, ತೆಂಗು, ಅಡಿಕೆ, ಗೆಣಸು, ಬಸಳೆ, ಕರಿಮೆಣಸು, ವೀಳ್ಯದೆಲೆ, ದೀವ್ ಹಲಸು, ಮಜ್ಜಿಗೆ ಸೊಪ್ಪು, ಸಾಂಬಾರ್ ಬಳ್ಳಿ, ಒಂದಲಗ ಹೀಗೆ 170 ಬಗೆಯ ಹೂವು, ಹಣ್ಣು, ತರಕಾರಿಗಳನ್ನು ಕೂಡ ಬೆಳೆಸಿ ನೆಮ್ಮದಿಯ ಜೀವನ ನಡೆಸುತ್ತಿದ್ದೇನೆ ಎಂದರು.
ಬಳ್ಳಿ ಮತ್ತು ತುಂಬೆ ಸೊಪ್ಪು, ಅಲವೀರ ಮತ್ತು ಒಂದೆಲಗ, ಹಾಗೆ ಹಲವು ಥರದ ಗಿಡಗಳು ನಮ್ಮಲ್ಲಿ ಉಂಟು.
ಹ್ಮ್ ಹ್ಮ್. ಬಾಂಬೆಯಿಂದ ಇಲ್ಲಿ ಇದಕ್ಕೆ ಆಯ್ಕೆ ಮಾಡ್ಲಿಕ್ಕೆ ಏನು ಕಾರಣ?
ಬಾಂಬೆಯಿಂದ ನಾವು ಊರಿಗೆ ಬಂದ ನಂತರ ನಮಗೆ ನಮ್ಮದೇ ಒಂದು ತೋಟ ಮಾಡಬೇಕಂತ ನಾವು ಒಂದು ಇಚ್ಛೆ ಇತ್ತು, ಕೃಷಿ ಮಾಡಬೇಕಂತ.
ಹಾಂ. ಹ್ಮ್ ಹ್ಮ್
ನಾವು ಮೂಲತಃ ಕೃಷಿಯವರೇ ಆಗಿದ್ದು, ಬಂಟ ಸಮಾಜದವರು, ನಮ್ಮ ಮೂಲ ಉದ್ಯೋಗನೇ ಕೃಷಿ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಮಗೊಂದು ಅದರದ್ದು ಮುಂಚಿನವರು ಹೇಳ್ತಿದ್ರು, ಇದು ಹೇಗೆ ಮಾಡಿದರೆ ಹೇಗೆ ಆಗ್ತದೆ, ನೀವು ಅದಕ್ಕೆ ಗಮನ ಕೊಡೋದಿಲ್ಲ, ಗಮನ ಕೊಡಬೇಕು ನೀವು, ನೆಲದಲ್ಲಿ ಭೂಮಿಯಲ್ಲಿ ಬೆಳೆದರೆ ಮಾತ್ರ ತಿನ್ನುವುದಲ್ಲ ನೀವು, ಹಾಗೆಲ್ಲ ಮುಂಚೆ ನಮ್ಮ ಅಜ್ಜ ಅಜ್ಜಿಯವರೆಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ನೋಡಿದ್ರಲ್ಲ, ಸಿಂಪಲ್ ಆಗಿ ಇದ್ದಿದ್ರಲ್ಲಿ ಒಂದೊಳ್ಳೆ ಕೃಷಿಯನ್ನ ಯಶಸ್ವಿಯಾಗಿ ಮಾಡಬಹುದು ಅನ್ನೋದನ್ನ ಜಯಕರ ಶೆಟ್ಟಿ ಅವರು ತೋರಿಸಿಕೊಟ್ಟಿದ್ದಾರೆ. ಸರ್ಕಾರ ಇಂತಹ ಕೃಷಿಕರನ್ನು ಪ್ರೋತ್ಸಾಹಿಸಬೇಕಾಗಿದೆ. ಯುವಕರು ಇಂತಹ ಕಾರ್ಯಕ್ಕೆ ಕೈ ಹಾಕಿದ್ರೆ ಆರೋಗ್ಯವಂತ ಸಮಾಜ ಕಟ್ಟಬಹುದು ಅನ್ನೋದು ಎಲ್ಲರ ಆಶಯ.